ಇನ್ನು ಜೂನ್ 25ಕ್ಕೆ ಬಾಹ್ಯಾಕಾಶಕ್ಕೆ ತೆರಳಿದಂಥ Shubhanshu Shukla ಸೇರಿ ನಾಲ್ವರು ಈಗ ಭೂಮಿಗೆ ವಾಪಸ್ ಆಗ್ತಿದ್ದಾರೆ. ಭಾರತೀಯ ಕಾಲಮಾನ ನಿನ್ನೆ ಸಂಜೆ 4:34ಕ್ಕೆ ಅನ್ಡಾಕಿಂಗ್ ಆಗಿದ್ದು, ಇಂದು ಮಧ್ಯಾಹ್ನ 3 ಗಂಟೆಗೆ ಕ್ಯಾಲಿಫೋರ್ನಿಯಾದ ಕರಾವಳಿಯ ಸಮುದ್ರದಲ್ಲಿ ನಾಲ್ವರನ್ನ ಹೊತ್ತ ನೌಕೆ ಇಳಿಯುವ ನಿರೀಕ್ಷೆ ಇದೆ.
कि आज का भारत अभी भी सारे जहां से अच्छा दिखता है।
ಬಾಹ್ಯಾಕಾಶ ಯಾನ ಮುಗಿಸಿ ಭೂಮಿಯತ್ತ Shubhanshu Shukla. ಸಾರೆ ಜಹಾನ್ ಸೆ ಅಚ್ಚ ಎಂದು ಬಾಹ್ಯಾಕಾಶಕ್ಕೆ ವಿದಾಯ. ಜೂನ್ 25 ಬಾಹ್ಯಾಕಾಶಕ್ಕೆ ಜಿಗಿದಿದ್ದ ಗ್ರೂಪ್ ಕ್ಯಾಪ್ಟನ್ Shubhanshu Shukla ಸೇರಿ ಮೂವರು ಭೂಮಿಗೆ ಹಿಂತಿರುಗ್ತಾ ಇದ್ದಾರೆ. 18 ದಿನಗಳ ಸ್ಪೇಸ್ ಸೆಂಟರ್ ಪ್ರಯಾಣ ಮುಗಿಸಿ ಭೂಮಿಗೆ ಜಿಗಿದಿದ್ದಾರೆ. ಭಾರತೀಯ ಕಾಲಮಾನ ಸಂಜೆ 4:34ಕ್ಕೆ ಅನ್ಡಾಕಿಂಗ್ ಆಗಿದ್ದು, ಇವತ್ತು ಮಧ್ಯಾಹ್ನ 3 ಗಂಟೆಗೆ ಕ್ಯಾಲಿಫೋರ್ನಿಯಾದ ಕರಾವಳಿಯ ಸಮುದ್ರದಲ್ಲಿ ನಾಲ್ವರನ್ನ ಹೊತ್ತ ನೌಕೆ ಇಳಿಯುವ ನಿರೀಕ್ಷೆ ಇದೆ. ಬಾಹ್ಯಾಕಾಶದಿಂದ ಹೊರಡುವ ಸಾರೆ ಜಹಾನ್ಸೆ ಅಚ್ಚ ಅಂದ್ರೆ ಜಗತ್ತು ಅತ್ಯುತ್ತಮವಾಗಿದೆ ಅಂತ ವಿದಾಯದ ಸಂದೇಶ ಕಳಿಸಿದ Shubhanshu Shukla ಶೀಘ್ರದಲ್ಲೇ ಭೂಮಿಯಲ್ಲಿ ಭೇಟಿಯಾಗೋಣ ಅಂತ ಹೇಳಿದ್ದಾರೆ. ಶುಭಾಂಶು ಅವರ ಈ ಸಂದೇಶ 41 ವರ್ಷಗಳ ಹಿಂದಿನ ರಾಕೇಶ್ ಶರ್ಮಾ ಅವರ ಯಾನವನ್ನ ನೆನಪಿಸಿದೆ. ಶುಭಾಂಶು ಬಾಹ್ಯಾಕಾಶದ ಅನುಭವ ತಿಳಿಯೋದಕ್ಕೆ ಕೋಟ್ಯಾಂತರ ಭಾರತೀಯರು ಕಾತರರಾಗಿದ್ದಾರೆ.
कि आज भारत कैसा दिखता है, मैं आपको बताता हूँ। आज का भारत स्पेस से महत्वाकांक्षी दिखता है। आज का भारत निडर दिखता है। आज का भारत कॉन्फिडेंट दिखता है। आज का भारत गर्व से पूर्ण दिखता है। और इन्हीं सब कारणों की वजह से मैं एक बार फिर से कह सकता हूँ कि आज का भारत अभी भी सारे जहां से अच्छा दिखता है। जल्द ही धरती पर मुलाकात करते हैं।
ಶುಭಾಂಶು ಅವರ ಅನುಭವ ತಿಳಿದುಕೊಳ್ಳೋದಕ್ಕೆ ಕನಿಷ್ಠ 7 ದಿನ ಆದರೂ ಬೇಕು. ಯಾಕಂದ್ರೆ ಗುರುತ್ವಾಕರ್ಷಣೆಯಿಂದ 18 ದಿನ ದೂರ ಇದ್ದ ಶುಭಾಂಶು ಭೂಮಿಯ ಗುರುತ್ವಾಕರ್ಷಣೆಗೆ ಹೊಂದಿಕೊಳ್ಳೋದಕ್ಕೆ 7 ದಿನ ಪುನಶ್ಚೇತನಕ್ಕೆ ಒಳಪಡಿಸಲಾಗುತ್ತೆ. 250 ಬಾರಿ ಭೂಮಿ ಸುತ್ತಿ 60 ಪ್ರಯೋಗ ನಡೆಸಿರುವ ಟೀಮ್. ನಾಲ್ವರು ಗಗನಯಾತ್ರಿಗಳು ಸೇರಿ ಡ್ರ್ಯಾಗನ್ ನೌಕೆ 280 ಕೆಜಿಯಷ್ಟು ವಸ್ತುಗಳನ್ನು ಹೊತ್ತು ತರ್ತಾ ಇದೆ. ನಾಸಾದ ಹಾರ್ಡ್ವೇರ್ ಹಾಗೂ 60 ಪ್ರಯೋಗಗಳಿಗೆ ಬಳಸಿದ್ದ ವಸ್ತುಗಳು ಭೂಮಿಗೆ ಬರ್ತಾ ಇವೆ. ಜೈವಿಕ ವೈದ್ಯಕೀಯ ಸಂಶೋಧನೆ, ಸುಧಾರಿತ ವಸ್ತುಗಳು, ನರವಿಜ್ಞಾನ, ಕೃಷಿ ತಂತ್ರಜ್ಞಾನ ಪ್ರಯೋಗಗಳನ್ನ ನಡೆಸಿದ್ದಾರೆ. ಅಂದ ಹಾಗೆ 14 ದಿನಕ್ಕೆ ಅಂದ್ರೆ ಜುಲೈ 10ರಂದೇ ಶುಭಾಂಶು ವಾಪಸ್ಸಾಗಬೇಕಾಗಿತ್ತು. ಆದರೆ ಪ್ರತಿಕೂಲದ ವಾತಾವರಣ ಮತ್ತು ಕೆಲ ಪ್ರಯೋಗಗಳು ಬಾಕಿ ಇದ್ದ ಕಾರಣ ಅನ್ಡಾಕಿಂಗ್ ಪ್ರಕ್ರಿಯೆಯನ್ನ 4 ದಿನ ಮುಂದೂಡಲಾಗಿತ್ತು. ಬಾಹ್ಯಾಕಾಶದ ಅನುಭವ ಪಡೆಯುವ ದೃಷ್ಟಿಯಿಂದ ಶುಭಾಂಶು ಯಾನಕ್ಕೆ 550 ಕೋಟಿ ಖರ್ಚು ಮಾಡಲಾಗಿದೆ. 2027ರಲ್ಲಿ ಭಾರತದಿಂದಲೇ ಬಾಹ್ಯಾಕಾಶಕ್ಕೆ ಮನುಷ್ಯರನ್ನ ಕಳಿಸುವ ಗಗನಯಾನ ಕಾರ್ಯಕ್ರಮಕ್ಕೆ ಇಸ್ರೋ ಸಿದ್ಧತೆ ನಡೆಸಿದೆ. ಮಹೇಶ್ ಈರಣ್ಣ, TV9, ನವದೆಹಲಿ.